ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. ನಾನು ಇವತ್ತು ಗುರುಗಳ ಒಂದು ಬ್ಲೆಸ್ಸಿಂಗ್ನ ನಿಮಗೆಲ್ಲ ಕೋರ್ತಾ ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಗುರುಪೌರ್ಣಮಿ ಮೊನ್ನೆ ತಾನೇ ಆಗಿದೆ. ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಆದರೂ ನಾನು ಶಾರ್ಟ್ ವಿಡಿಯೋಲ್ಲಿ ಎಲ್ಲರಿಗೂ ಗುರುಗಳ ಬ್ಲೆಸ್ಸಿಂಗ್ನ ಕೇಳಿದ್ದೀನಿ. ಮತ್ತು ಯಾರು ನನ್ನ ವೀಕ್ಷಕರಿದ್ದಾರೆ ಅವ್ರಿಗೆಲ್ಲರ ಗುರುಗಳ ಆಶೀರ್ವಾದ ಎಲ್ಲರ ಜೀವನದಲ್ಲಿ ಬಂದು ಅವರ ಜೀವನವು ಸುಗಮವಾಗಿ ಸಂತೋಷವಾಗಿ ನಡೀಲಿ ಅಂತ ಕೇಳ್ಕೊಳ್ತಾ, ಇವತ್ತಿನ ಉದ್ದೇಶ ಬಂದು ನಾನು ಇವತ್ತು ಗುರುಗಳನ್ನು ಇನ್ವೈಟ್ ಮಾಡ್ಕೋಬೇಕು ಅಂತೇಳಿ ಒಂದು ನಮ್ಮ ಏನು ಪೇಂಟಿಂಗ್ ಇದೆ ಅದನ್ನು ಸಹ ಯೆಲ್ಲೋ ಕಲರಲ್ಲಿ, ಮತ್ತು ನಮ್ಮದು ಕರ್ಟನ್ಸ್ ಆಗಿರ್ಬೋದು, ಮತ್ತು ನಮ್ಮ ದಿವಾನ ಸೆಟ್ ಆಗಿರ್ಬೋದು, ಎಲ್ಲನೂ ನಾನು ಗುರುಗಳ ಒಂದು ಬ್ಲೆಸ್ಸಿಂಗ್ನ ಇದು ಮಾಡಿಕೊಂಡು ಆ ಥರನೇ ಯೆಲ್ಲೋ ಕಲರ್ನ ಇನ್ವೈಟ್ ಮಾಡ್ಕೊಂಡಿದ್ದೀನಿ. ಯೆಲ್ಲೋ ಅಂದರೆ ಗುರುಗಳ ಒಂದು ಶಕ್ತಿ ಅನುಗ್ರಹ ಆಗುತ್ತೆ. ಅದಾದ ನಂತರ ನಾನು ಈ ಒಂದು ಏನು ಗುರುಗಳ ಬ್ಲೆಸ್ಸಿಂಗು ಧ್ಯಾನಕ್ಕೆಲ್ಲ ಕುತ್ಕೊಂಡಾಗ ತುಂಬ ವೈಬ್ರೇಷನ್ ಆಗಬೇಕು ಅಂತೇಳ್ಬಿಟ್ಟು ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ನಾನು ಹೇಳ್ಬೇಕಂದ್ರೆ ನನ್ನ ಒಂದು ಧ್ಯೇಯ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ತುಂಬ ಡಿಸ್ಟರ್ಬೆನ್ಸ್ ಮಾಡೋರು ಜಾಸ್ತಿ ಜನ. ನನಗೆ ಅನಿಸುತ್ತೆ ಯಾಕೆ ಅಂತ ಒಂದೊಂದು ಸಾರಿ ಕ್ವಶನ್ ಆಗುತ್ತೆ ನನಗೆ. ಆದರೆ ಆ ಕ್ವಶನ್ನಲ್ಲಿ ಆನ್ಸರ್ ಇರುತ್ತೆ. ಏನಂದರೆ ನನ್ನ ಸಾಧನೆಗೆ ಬೇಕಲ್ವ ಟೀಚರ್ಸು, ಆ ಟೀಚರ್ಸ್ ಇದ್ರೇ ತಾನೇ ನಾನು ಇನ್ನೂ ಮುಂದೆ ಮುಂದೆ ಹೋಗೋದಿಲ್ಲ. ಇಲ್ಲಿ ನಿಂತ್ಕೋಬೇಡ, ಇನ್ನೊಂದು ಸ್ವಲ್ಪ ಮುಂದೆ ಹೋಗು, ಇಲ್ಲೂ ನಿಂತ್ಕೋಬೇಡ, ಇನ್ನೊಂದು ಸ್ವಲ್ಪ ಮುಂದೆ ಹೋಗು ಅಂತ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಅದಕ್ಕೆ ಕಾರಣ ಬಂದು ನನಗೆ ಸ್ವಲ್ಪ ಹಿತಶತ್ರುಗಳು ಇರೋದರಿಂದ ನನ್ನ ಏನು ನಾನು ಸೆಲೆಕ್ಟ್ ಮಾಡಿಕೊಂಡೆ ಅತ್ತೆ ಮನೆ ಅಂತ, ಆ ಒಂದು ಅತ್ತೆ ಮನೆಯಲ್ಲಿ ಅವರಲ್ಲಿ ಯಾರಿಗೂ ನಿಸ್ವಾರ್ಥವಾದಂಥ ಬುದ್ಧಿ ಇಲ್ಲ, ಎಲ್ಲರೂ ಸ್ವಾರ್ಥವಾಗಿ ಇರುವಂಥವರೇ. ಆ ರೀತಿಯಲ್ಲಿ ಇರೋದ್ರಿಂದ ಅವ್ರಿಗೇನೆಂದರೆ ಒಂದು ಸೊಸೆ ಅಂತ ತಂದಮೇಲೆ ಅವಳಿಗೆ ಒಂದು ಗೌರವ ಕೊಡಬೇಕು, ಅವಳಿಗೊಂದು ಭಾವನೆ ಕೊಡಬೇಕು. ಯಾಕೆಂದರೆ ನಮ್ಮ ತಾಯಿನೂ ಎತ್ತಿರೋ ಅಂದರೆ ಎತ್ತಿ ಒತ್ತು ಸಾಕಿ ಬೆಳೆಸಿ ಕಳಿಸಿರ್ತಾರಲ್ವ, ಪ್ರತಿಯೊಂದು ಹೆಣ್ಮಗುನು ಅವ್ರ ತಾಯಿ ತಂದೆಗಳು ಅವ್ರಿಗೆ ತುಂಬ ಪ್ರೀತಿಯಾಗಿ ಸಾಕಿ ಕಳಿಸಿರ್ತಾರೆ. ಆದರೆ ನಮ್ಮ ಅತ್ತೆ ಮನೇಲಿ ಅಂದ್ಕೊಳ್ಳೋವಂಥದ್ದು ಏನಂದರೆ ಅವ್ರ ಮನೇಲಿ ಏನೋ ರೋಡಲ್ಲಿ ಹಾಕ್ಬಿಟ್ಟಿರ್ತಾರೆ, ಅಂದರೆ ರೋಡಲ್ಲಿ ಅಂದರೆ ಹೆಂಗೋ ಅನಾಥವಾಗಿ ಕೊಟ್ಬಿಟ್ಟಿದ್ದಾರೆ ನಮಗೆ, ಹೆಂಗಾದರೂ ಇರಲಿ ಗುರು ನಮಗೇನಾಗಬೇಕು ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ. ಈ ಥರ ಅವರು ಬಿಹೇವ್ ಮಾಡಿ ಮಾಡಿ ಇಲ್ಲಿವರೆಗೂ ನನ್ನ ಏನು ಕರ್ಕೊಂಬಂದಿದ್ದಾರೆ, ಇದಕ್ಕೆ ನನ್ನ ಸ್ಪಿರಿಚುವಲ್ ಜರ್ನಿಗೆ ತುಂಬಾ ಯೂಸ್ ಆಗಿದೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಯಾರೋ ನಿಮಗೆ ಡಿಸ್ಟರ್ಬ್ ಮಾಡ್ತಾಯಿದ್ದಾರಾ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗ್ಬೇಡ್ರಿ. ಯಾರೋ ನಿಮಗೆ ಬೇಜಾರಿಗೆ ಮಾಡ್ತಾಯಿದ್ದಾರಾ ಪ್ರತಿ ಕ್ಷಣ, ಅದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ಸಾಧನೆ ಕಡೆಗೆ ನಮ್ಮ ಮನಸ್ಸನ್ನು ನಮ್ಮ ಒಲವನ್ನು ಇಟ್ಕೊಳ್ಳೋಣ. ಅದನ್ನು ಪಾರ್ಕಿಂಗ್ ಅಂತ ಹೇಳ್ತಾರಲ್ವ, ಇವಾಗ ಗಾಡಿ ಪಾರ್ಕ್ ಮಾಡ್ತೀರಲ್ವ ನಾವು, ಆ ರೀತಿಯಲ್ಲಿ ಪಾರ್ಕ್ ಮಾಡಬೇಕು. ಯಾರಾದರೂ ನಮಗೆ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ದಾರೆ ಅಂದರೆ ಅದನ್ನು ಪಾರ್ಕಿಂಗ್ ಮಾಡಬೇಕು. ನಮ್ಮ ಸಾಧನೆ ಕಡೆಗೆ ನಾವು ಗಮನ ಹರಿಸ್ಬೇಕು. ಆಗ ನಮ್ಮ ಸಾಧನೆಯೂ ಜಾಸ್ತಿ ಆಗಿ ನಾವು ಮೇಲ್ಮಟ್ಟಕ್ಕೆ ಹೋದಾಗ ಅವ್ರಿಗೆ ಬೇಜಾರಾಗುತ್ತೆ, ನಾವು ಹಿಂಗೆಲ್ಲ ಮಾಡಿದ್ರಾ, ನಾವು ಇಷ್ಟು ಚೀಪಾಗಿ ನಡ್ಕೊಂಡ್ರಾ ಅಂತ ಅವ್ರಿಗೆ ಅನಿಸುತ್ತೆ. ಈ ರೀತಿಯಲ್ಲಿ ನಾನು ಜಾಸ್ತಿನೇ ಸಾಧನೆ ಮಾಡಿದ್ದೀನಿ. ನನಗೆ ತುಂಬ ಹೆಮ್ಮೆ ಇದೆ. ನನ್ನ ಒಳ್ಳೆ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಒಳ್ಳೆ ಜೀವನ ನಾನು ಲೀಡ್ ಮಾಡಿ ನಾನು ಇವತ್ತು ಏನು ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ. ಇಲ್ಲೂ ಸಹ ನನ್ನ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ, ಮಗಳಿಗೆ ಒಳ್ಳೆ ತಾಯಿಯಾಗಿ, ಫ್ರೆಂಡ್ಸ್ಗೆ ಒಳ್ಳೆ ಸ್ನೇಹಿತೆಯಾಗಿ, ನನ್ನ ತಾಯಿ ತಂದೆ ಅಕ್ಕ ತಂಗಿರಿಗೆಲ್ಲ ಒಳ್ಳೆ ಒಂದು ಕ್ವಾಲಿಟಿ ಆಗಿರುವಂಥ ಒಂದು ಹೆಣ್ಣುಮಗಳಾಗಿದ್ದೀನಿ ಅನ್ನೋ ಒಂದು ಹೆಮ್ಮೆ ಇದೆ ನನಗೆ. ಮತ್ತು ನನಗೆ ತುಂಬ ಗುರುಗಳಿದ್ದಾರೆ. ಅವರೆಲ್ಲರೂ ನನ್ನ ವಿಸಿಟ್ ಮಾಡಿದ ತಕ್ಷಣ ಅವ್ರು ಹೇಳೋವಂಥದ್ದು, ನೀವು ಏನೋ ಕಾರಣಕ್ಕೆ ಬಂದಿದ್ದೀರ ಇಲ್ಲಿ, ಏನೋ ಕಾರಣ ಇದೆ ನೀವು ಈ ಜನ್ಮ ತಾಳ್ಕೊಂಡು ಬಂದಿರೋದಕ್ಕೆ, ಸುಮ್ಮನೆ ಬಂದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ತುಂಬ ಖುಷಿಯಾಗತ್ತೆ. ಹಾಗಾಗಿ ನಾವು ತುಂಬ ಪಾಸಿಟಿವ್ ಆಗಿ ಏನೇನಿದೆ ನಮ್ಮ ಲೈಫಲ್ಲಿ ಅದ್ರ ಬಗ್ಗೆ ನಾವು ಚಿಂತೆ ಮಾಡೋಣ. ನೆಗೆಟಿವ್ ಆಗಿರೋರ ಬಗ್ಗೆ ಯೋಚನೆ ಮಾಡಿ ವ್ಯರ್ಥ. ಯಾಕೆಂದರೆ ಅವ್ರು ನಾವು ನೆಗೆಟಿವ್ ಆಗಿದ್ದೀವಿ ಸೊಸೈಟಿಯಲ್ಲಿ, ನಾವು ಈ ಥರ ನೆಗೆಟಿವ್ ಆಗಿ ಕಾಣಿಸ್ಕೊಳ್ತಾ ಇದ್ದೀರಿ, ಒಬ್ರಿಗೆ ಈ ಥರ ಹರ್ಟ್ ಮಾಡ್ತಾಯಿದ್ದೀವಿ ಅಂತ ಅನ್ಸಿದ್ರೂ ಅವ್ರಿಗೆ ಅನಿಸಲ್ಲ ಅಂದಮೇಲೆ ಅವ್ರ ಬಗ್ಗೆ ಚಿಂತೆ ಮಾಡಿ ನಾವೇನು ಮಾಡಬೇಕು? ಅದಕ್ಕೆ ಅವರ ಆ ಭಾವನೆ ಇದೆ ಅಂದರೆ ಅದು ಅವ್ರಿಗೆ ಇರಲಿ. ನಾವು ಅವ್ರನ್ನೆಲ್ಲ ಪಾರ್ಕಿಂಗ್ ಥರ ಬಿಟ್ಬಿಡ್ಬೇಕು, ಪಾರ್ಕಿಂಗ್ ಜಾಗದಲ್ಲಿ ಬಿಟ್ಬಿಡಬೇಕು. ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಎಲ್ಲ ಹೆಣ್ಮಗು ಸಾಧನೆಯ ಕಡೆಗೆ, ಅಂದರೆ ಅವಳ ಒಂದು ಸಾಧನೆ ಏನಿದೆ, ಏನು ಮಾಡ್ಬೋದು ನಾನು ಲೈಫಲ್ಲಿ, ಏನು ಅರ್ನ್ ಮಾಡ್ಬೋದು, ಯಾವ ರೀತಿಯಲ್ಲಿ ಮೇಲ್ಮಟ್ಟಕ್ಕೆ ಬರ್ಬೋದು, ಯಾವ ರೀತಿಯಲ್ಲಿ ಸೊಸೈಟಿಯಲ್ಲಿ ನಾನು ಈ ಯೂನಿವರ್ಸಿಗೆ ಯಾವ ಕೊಡುಗೆಯನ್ನು ನಾನು ಕೊಟ್ಬಿಟ್ಟು ಹೋಗ್ಬೋದು, ನಾನು ಹೋಗೋಷ್ಟೊತ್ತಿಗೆ ಈ ಯೂನಿವರ್ಸು ನನ್ನ ಖುಷಿ ಪಡಬೇಕು ಕಳಿಸ್ಕೊಡೋವಾಗ, ಇಂಥ ಒಂದು ಕ್ವಾಲಿಟಿ ಆಗಿರುವಂಥ ಒಂದು ಹೆಣ್ಮಗು ಇತ್ತಲ್ಲ ಅಂಥೇಳಿ ಆ ಯೂನಿವರ್ಸ್ ನನಗೋಸ್ಕರ ಪರಿತಪಿಸ್ಬೇಕು. ಆ ರೀತಿಯಲ್ಲಿ ನಾವು ನಡ್ಕೊಳ್ಳುವಂಥದ್ದನ್ನು ನೋಡಬೇಕು. ನೆಗೆಟಿವ್ ಆಗಿರೋರು, ನೆಗೆಟಿವ್ ಆಗಿ ಮಾತಾಡ್ತಾ ಇರೋವಂಥವ್ರು, ನೆಗೆಟಿವ್ ಆಲೋಚನೆ ಮಾಡಿ ನಮ್ಮ ಜೀವನದಲ್ಲಿ ಏನೋ ಒಂದು ಕ್ರಿಯೇಟ್ ಮಾಡ್ತಾ ಇರೋರ ಬಗ್ಗೆ ನಾವು ಆಲೋಚನೆ ಮಾಡಬಾರ್ದು. ಯಾಕೆಂದರೆ ಅವರು ನಾವು ಬೆಳೆಯೋದಕ್ಕೆ ಅವ್ರಿಗೆ ಜಲಸಿ ಇರುತ್ತೆ. ಹಾಗಾಗಿ ಆ ಜಲಸಿನ ಅವರು ಆ ರೀತಿಯಲ್ಲಿ ಫೀಲ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಅದನ್ನೆಲ್ಲ ನಾವು ನೆಗ್ಲೆಕ್ಟ್ ಮಾಡಬೇಕು. ನಂತರ ನನಗೆ ಒಬ್ಬರು ನಮ್ಮ ರೆಂಟಲ್ಲಿ ಒಬ್ಬರು ಕವಿತಾ ಅಂತ ಇದ್ದರು. ಅವ್ರನ್ನ ಇವತ್ತು ಅವ್ರನ್ನ ಬೇಕಾದರೆ ನಾನು ಮೀಟ್ ಮಾಡಿ ನಿಮಗೆ ಮಾತಾಡಿಸ್ತೀನಿ. ಅವ್ರು ಯಾವಾಗೂ ಹೇಳೋರು, ನಿಮ್ಮ ಸಾಧನೆ ತುಂಬ ನನಗೆ ಖುಷಿ ಅನಿಸುತ್ತೆ, ನೀವು ನಮ್ಮ ಥರ ಎಲ್ಲ ಯೋಚನೆ ಮಾಡಿಕೊಂಡೇ ಕುತ್ಕೊಳ್ಳೋದಿಲ್ಲ, ನೆಕ್ಸ್ಟ್ ಏನು ಅಂತ ಯೋಚನೆ ಮಾಡ್ತೀರಾ, ತುಂಬ ಖುಷಿಯಾಗುತ್ತೆ ನಿಮ್ಮ ಬಗ್ಗೆ. ನಾನು ನಿಮ್ಮ ಒಂದು ಕ್ಯಾರೆಕ್ಟ್ರನ್ನ ಅಪ್ಲಿಕೇಶನ್ ಮಾಡ್ಕೊಂಡಿದ್ದೀನಿ, ಇವತ್ತು ನಾನು ಖುಷಿಯಾಗಿದ್ದೀನಿ. ಫಸ್ಟ್ ಆದರೆ ನನಗೆ ಏನೆಲ್ಲ ಆಲೋಚನೆಗಳು ಬರ್ತಾಯಿತ್ತು, ಆ ಆಲೋಚನೆನೆಲ್ಲ ನಾನು ಬಿಟ್ಬಿಟ್ಟು ಇವಾಗ ನಿಮ್ಮ ಬಗ್ಗೆ ನೀವು ಹೇಗಿದ್ದೀರಲ್ಲ, ಇವಾಗ ನೆಕ್ಸ್ಟ್ ಏನು ಮತ್ತೆ ಏನು ಅನ್ನೋ ಒಂದು ಕ್ಯಾರೆಕ್ಟ್ರು, ಆ ಒಂದು ಕ್ಯಾರೆಕ್ಟ್ರಿಗೆ ನಾನು ಸಹ ಅಡಿಟ್ ಆಗ್ತಾಯಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ. ಇದನ್ನು ನೀವು ದಯವಿಟ್ಟು ವಿಡಿಯೋ ಮಾಡಬೇಕು, ನಿಮ್ಮ ಒಂದು ಏನು ಸಾಧನೆ ಇದೆ ಅಂತ. ನನ್ನ ಸಾಧನೆ ಅಗಾಧವಾಗಿದೆ. ಇನ್ನೂ ನಾನು ಕೆಲವು ದಿನಗಳಾದಮೇಲೆ ನನ್ನ ಮನೆ ಕಟ್ತಾಯಿದ್ದೀನಿ ನಾನೇ ಸ್ವಂತಕ್ಕೆ. ನಾವು ದುಡಿದು, ನಮ್ಮ ಹಸ್ಬೆಂಡ್ ಆಗಿರ್ಬೋದು, ನಾನಾಗಿರ್ಬೋದು, ಸ್ವಂತಕ್ಕೆ ಮನೆ ಕಟ್ಟಿ ನಮ್ಮದು ಓನ್ ಹೌಸ್ ಇವಾಗೇನಿಲ್ಲ, ಮತ್ತೆ ಅವ್ರು ಕೊಟ್ಟಿದ್ದಾರೆ. ಇದು ತುಂಬ ಡಿಸ್ಟರ್ಬೆನ್ಸಲ್ಲಿ ಅವರು ನಮಗೆ ಕೊಟ್ಟಿರೋವಂಥದ್ದು. ನಾವು ಇವಾಗಿರುವಂತಹ ಮನೆಯಲ್ಲಿ ಏನಂದರೆ, ಈ ಒಂದು ಬಿಲ್ಡಿಂಗು ಸಹ ನಮ್ಮ ಅತ್ತೆಯವರು ನಮ್ಮ ಹಸ್ಬೆಂಡ್ಗೆ ಕೊಟ್ಟಿರುವಂಥದ್ದು. ಇದಕ್ಕೆ ಕೊಡೋದಕ್ಕೆ ಇಲ್ಲಿ ನೂರಾರು ಜನ ನೂರಾರು ಥರ ಮಾತಾಡಿ, ನಮ್ಮ ಅತ್ತೆಯವರ ರಿಲೇಟಿವ್ಸ್ ಏನಿದ್ದರು ಅವರೆಲ್ಲ ಬಾಯಿಗೆ ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯೆಲ್ಲ ಮಾಡಿ ಡಿಸ್ಟರ್ಬ್ ಮಾಡಿದ್ರು. ನಮ್ಮ ಹಸ್ಬೆಂಡ್ ಈ ಮನೆಗೆ ಹೋಗೋದು ಬೇಡ ಅಂದರು, ಆದರೆ ನಾನು ಬಿಡಲಿಲ್ಲ. ಯಾಕೆಂದರೆ ನಾವು ಬಿಟ್ಟರೆ ನಮ್ಮ ಮೇಲೆ ಇಲ್ದಿರುವಂತಹ ಅಪವಾದಗಳನ್ನು ಹಾಕೋದಕ್ಕೆ ಜನ ಕಾಯ್ತಾ ಇರ್ತಾರೆ. ಆ ಅಪವಾದಗಳು ಏನೂ ಇರೋದೇ ಇಲ್ಲ ವಿಷಯಗಳು, ಅದನ್ನೆಲ್ಲ ಅಪರಾಧ ಮೂಲಕ ಹಾಕಿ ನಮ್ಮ ಮೇಲೆ ಒಂದು ಗೂಬೆ ಕುಂಡ್ರಿಸೋದಕ್ಕೆ ಜನಗಳು ಕಾಯ್ತಾ ಇರ್ತಾರೆ. ನೆಗೆಟಿವ್ ಮೆಂಟಲಿಟಿ ಇರುವಂಥವರು ಆ ರೀತಿಯಲ್ಲೆಲ್ಲ ಆಲೋಚನೆ ಮಾಡ್ತಾರೆ. ನೀವು ಅದೇ ಪಾಸಿಟಿವ್ ಆಗಿ ಆಲೋಚನೆ ಮಾಡುವಂಥವ್ರಾಗಿರ್ರಿ, ನಿಮಗೆ ಆ ಒಂದು ಜ್ಞಾನ ಎಲ್ಲ ಬರೋದೇ ಇಲ್ಲ. ಆದರೆ ಯಾವಾಗ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಬದುಕ್ತಾ ಇರ್ತಾರೋ ಅಂಥವ್ರಿಗೆ ಅದು ಆ ಥರದ್ದೆಲ್ಲ ಆಲೋಚನೆಗಳು ಬರುತ್ತೆ. ಅಂಥವ್ರ ಮುಂದೆ ಎಲ್ಲ ನಾವು ಹಿಂದೆ ಹೆಜ್ಜೆ ಇಡಬಾರ್ದು, ಮುಂದೆ ಇಟ್ಟು ಬಂದು ನಿಂತ್ಕೊಂಡು ನಾವು ಏನು ಅನ್ನೋದನ್ನು ತೋರಿಸಿದಾಗ ಮಾತ್ರನೇ ನಾವು ಒಬ್ಬ ಸಾಧಕರು ಅನ್ನಿಸ್ಕೊಳ್ಳೋದು. ನಿಮಗೆ ಎಕ್ಸಾಂಪಲ್ ಇನ್ನೊಂದು ಹೇಳ್ಬೇಕಂದ್ರೆ, ಇವಾಗ ನಮ್ಮ ಒಂದು ಏನು ಭಾರತದ ಒಂದು ಗಡಿಯನ್ನು ಕಾಯ್ತಾ ಇದ್ದಾರಲ್ಲ ಮಿಲ್ಟ್ರಿಯವರು, ಇವರು ಸದಾ ಯುದ್ಧ ಮಾಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಯಾವಾಗ ಯುದ್ಧಕ್ಕೆ ಇದಾಗುತ್ತೋ ಆವಾಗ ಅವರು ಅಲರ್ಟ್ ಆಗಿರಬೇಕಾಗುತ್ತೆ. ಆವಾಗ ಯುದ್ಧ ಮಾಡೋದಕ್ಕೆ ಅವರು ಧೈರ್ಯವನ್ನು ತಗೊಂಡು ಯುದ್ಧ ಮಾಡ್ತಾರೆ. ಅದೇ ಥರ ಪ್ರತಿಯೊಬ್ಬರ ಜೀವನದಲ್ಲೂ ಈ ಥರ ಶತ್ರುಗಳು ಬೇಕಾದಷ್ಟು ಜನ ಇರ್ತಾರೆ. ಎಲ್ಲರಿಗೂ ಒಂದೊಂದು ರೀತಿಯಲ್ಲಿ, ಒಬ್ಬೊಬ್ಬರಿಗೆ ರೋಗವಾಗಿರ್ಬೋದು, ಒಬ್ಬೊಬ್ಬರಿಗೆ ಮನುಷ್ಯರಿಂದ ಕಾಟ ಆಗಿರ್ಬೋದು, ಒಬ್ಬೊಬ್ಬರಿಗೆ ಪ್ರೇತಾತ್ಮಗಳು ಅಥವಾ ನೆಗೆಟಿವಿಟಿಯಿಂದ ಆಗಿರ್ಬೋದು. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಆತ್ಮಸ್ಥೈರ್ಯವನ್ನು ಕಳ್ಕೊಬೇಡಿ. ಆತ್ಮಸ್ಥೈರ್ಯನ ನಾವು ಯಾವಾಗ ಕಳ್ಕೊತೀರೋ ಜೀವನದಲ್ಲಿ ನಾವು ಝೀರೋ ಆಗಿಬಿಡ್ತೀವಿ. ಪ್ರತಿಯೊಬ್ಬರು ಆತ್ಮಸ್ಥೈರ್ಯವನ್ನು ಚೈತನ್ಯಗೊಳಿಸ್ರಿ. ಮಿಲ್ಟ್ರಿಯವ್ರು ಯಾವ ರೀತಿಯಲ್ಲಿರ್ತಾರೋ ಅಲರ್ಟಾಗಿ, ಆ ರೀತಿಯಲ್ಲಿ ನಮ್ಮ ಜೀವನದಲ್ಲೂ ನಾವು ಅಲರ್ಟ್ನೆಸ್ನ ತಗೋಬೇಕಾಗುತ್ತೆ. ಆಗ ನಮ್ಮ ಜೀವನದಲ್ಲಿ ಏಳಿಗೆ, ಧೈರ್ಯದಿಂದ ಇಟ್ಟಿರುವಂಥ ಹೆಜ್ಜೆಗಳು ಎಲ್ಲವೂ ಸಕ್ಸಸ್ ಆಗ್ತಾ ಬರುತ್ತೆ. ಇದು ನನ್ನ ಒಂದು ಅದ್ಭುತವಾದ ಒಂದು ಅನುಭವ. ನಿಮ್ಮೆಲ್ಲರ ಮುಂದೆ ಇದನ್ನು ಶೇರ್ ಮಾಡ್ಕೋಬೇಕಂತ ಇಷ್ಟ ಇತ್ತು ನನಗೆ. ಈಗ ನಾನು ಮನೆಯನ್ನು ಕಟ್ಟಿದ್ದಾಯಿತು, ಅದಕ್ಕೆ ಗೃಹ ಪ್ರವೇಶನೂ ನೆಕ್ಸ್ಟು ಆಗಸ್ಟಲ್ಲಿ ನಾನು ಒಂದು ಗೃಹ ಪ್ರವೇಶನ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ದೇವರ ಒಂದು ಬ್ಲೆಸ್ಸಿಂಗ್ ಇದ್ದರೆ ನಾವು ಎಲ್ಲಿ ಬೇಕಾದರೂ ಹೆಂಗೆ ಬೇಕಾದರೂ ಆಗ್ಬೋದು. ಅದಕ್ಕೆ ಯಾರೂ ಧೃತಿಗೆಡಬೇಡಿ. ಪ್ರತಿಯೊಬ್ಬರಿಗೂ ಈಗ ನನಗೆ ತುಂಬ ಕೇಸಸ್ ಬರ್ತಾ ಇರೋದು, ಇನ್ಕನ್ವೀನಿಯೆಂಟ್ ಆಗ್ತಾಯಿದೆ, ಹೊಟ್ಟೆ ಸ್ಟಮಕ್ ಪೇಯ್ನ್ ಬರ್ತೈತೆ, ತುಂಬ ಒಂದು ಕೈಕಾಲು ಮತ್ತು ಸೊಂಟ ನೋವು ಈ ಥರ ಎಲ್ಲ ಬರ್ತಾಯಿದೆ. ಇದಕ್ಕೆ ಒಂದು ವಿಶೇಷವಾದಂಥ ತಂತ್ರವನ್ನು ಹೇಳ್ಕೊಡ್ತೀನಿ. ತಂತ್ರ ಅಂದರೆ ಕೆಟ್ಟ ರೀತಿಯಲ್ಲಿ ಅಂದ್ಕೊಳ್ಬಾರ್ದು. ಯಾಕೆ ಅಂದರೆ ತುಂಬ ಜನ ಅದಕ್ಕೆ ತಂತ್ರ ಅಂದಿದ ತಕ್ಷಣ ಏನೋ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಅಂದ್ಕೊಳ್ತಾರೆ. ಅಲ್ಲ, ತಂತ್ರ ಅಂದರೆ ನಮ್ಮ ಬ್ರೈನಲ್ಲಿ ಇರುವಂತಹ ಒಂದು ಶಕ್ತಿಯನ್ನು ಹೊರಗಡೆ ಇರುವಂಥ ವಸ್ತುಗಳಲ್ಲಿ ಇನ್ವೈಟ್ ಮಾಡಿದಾಗ ನಮಗೆ ಅದು ತಂತ್ರವಾಗಿ ಕನ್ವರ್ಟ್ ಆಗುತ್ತೆ. ಎಕ್ಸಾಂಪಲು, ಈಗ ನಾವು ಎಲ್ಲ ಹಿಂದೂ ಧರ್ಮದಲ್ಲಿ ತಂತ್ರವನ್ನೇ ಯೂಸ್ ಮಾಡಿರೋದು ಅಮ್ಮ. ಹೇಗೆ ಅಂದರೆ ಅರಿಶಿನ ಕುಂಕುಮ ಇಡೋದು ಸಹ ಬಾಗಿಲಿಗೆ ಅದು ಒಂದು ತಂತ್ರನೇ. ನಾನು ಹೇಳಿದ್ನಲ್ಲ ನಿಮಗೆ, ಅರಿಶಿನ ಅಂದರೆ ದೇಹ ಅಂತ, ಕುಂಕುಮ ಅಂದರೆ ರಕ್ತ ಅಂತ. ನಾವು ಅದನ್ನು ಎರಡನ್ನೂ ಇಟ್ಟಾಗ ಈ ಒಂದು ಮನೆಗೆ ಒಂದು ಶಕ್ತಿ ಅನುಗ್ರಹ. ಅದಕ್ಕೆ ನಾನು ತಂತ್ರವನ್ನು ಮಾಡ್ಕೊಳ್ಳಿ ಅಂತ ಇರೋದು. ಯಾಕೆ ಅಂದರೆ ಈ ರೀತಿಯಲ್ಲಿ ನಮಗೆ ನೇಚರಲ್ಲೇ ಬೇಕಾದಷ್ಟು ಬೇರೆ ಬೇರೆ ಥರ ಸಹ ನಮಗೆ ಹರ್ಬ್ಸ್ ಆಗಿರ್ಬೋದು, ಬೇಕಾದಷ್ಟು ಒಂದು ತಂತ್ರಕ್ಕೆ ಉಪಯೋಗಿಸುವಂಥ ಉಪ್ಪಾಗಿರ್ಬೋದು, ನಿಂಬೆಹಣ್ಣಾಗಿರ್ಬೋದು, ಇದೆಲ್ಲ ಒಂದು ಎನರ್ಜಿ ಆಗಿರುವಂಥದ್ದು. ಇದನ್ನೆಲ್ಲ ಅಮ್ಮ ಆ ಕಾಲದಿಂದ ಇದನ್ನು ತಂತ್ರಕ್ಕೆ ಯೂಸ್ ಮಾಡಿದ್ದಾಳೆ. ತಂತ್ರ ಅಂತ ನಾನು ಫಸ್ಟೇ ಹೇಳ್ದಾಗೆ ನಮ್ಮ ಬ್ರೈನಲ್ಲಿರುವಂಥ ಶಕ್ತಿನ ಹೊರಗಡೆ ಇರುವಂಥ ವಸ್ತುಗಳಲ್ಲಿ ಕನೆಕ್ಟ್ ಮಾಡಿಕೊಂಡಾಗ ಆ ಪವರ್ ಪಾಸ್ ಆಗುತ್ತೆ. ಅದಕ್ಕೋಸ್ಕರನೇ ನೀವು ಯಾರಿಗೆ ಹೊಟ್ಟೆ ನೋವ್ತಾ ಇದೆ, ಯಾರಿಗೆ ಸೊಂಟ ನೋವ್ತಾ ಇದೆ, ಯಾರಿಗೆ ಕಾಲು ಕೈ ನೋವ್ತಾ ಇದೆ, ಈ ಒಂದು ತಂತ್ರನ ಮಾಡ್ಕೊಳ್ಳಿ. ಒಂದು ಏನು ದಾರ ಇರುತ್ತಲ್ಲ, ಹಸಿ ದಾರ ಅಂತ ಏನು ಕರಿತೀವಿ ಗ್ರಂಥಿಗೆ ಅಂಗಡಿಯಲ್ಲಿ, ಅದನ್ನು ತಗೊಂಬಂದು ಒಂದು 5 ಎಳೆ ಮಾಡಿಕೊಂಡು ವ್ರತಾಚರಣೆ ಮಾಡಿದಾಗ ನಾವು ಸಂಕಲ್ಪವಾಗಿ ಕಟ್ಕೊಳ್ತೀವಿ ಕೈಗೆ. ಅದೇ ಥರ ನಮ್ಮ ಹೊಟ್ಟೆಗೂ ಸಹ ನಾವು ಗಂಟನ್ನು ಒಂದು 3 3 ಗಂಟನ್ನು ಈ ಕಡೆ ಲಾಸ್ಟಲ್ಲಿ 3 ಗಂಟು ಮತ್ತು ಫಸ್ಟಲ್ಲಿ 3 ಗಂಟನ್ನು ಹಾಕ್ಬಿಟ್ಟು ಸಂಕಲ್ಪ ಮಾಡಿ ನಿಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ನಿಮಗೆ ಈ ಒಂದು ಏನು ಪ್ರಾಬ್ಲಮ್ ಆಗ್ತಾಯಿದೆ ಅದು ಹೀಲಿಂಗ್ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಅರಿಶಿಣವನ್ನು ಉಜ್ಜಿ ನಿಮ್ಮ ಸೊಂಟಕ್ಕೆ ಕಟ್ಕೊಂಡು ನೋಡಿ. ಯಾರಿಗೆ ಹೊಟ್ಟೆ ನೋವ್ತಾ ಇದೆ ಮೆಡಿಕಲ್ಗೆ ಹೋಗಿ. ಜ್ಞಾನ ಮತ್ತು ವಿಜ್ಞಾನ ಎರಡೂ ಅರಿವಿಗೆ ಬರಬೇಕು. ಜ್ಞಾನ ಅಂತಂದರೆ ದೇವರು ನಮಗೆ ಯೂನಿವರ್ಸಲ್ಲಿ ಇರುವಂಥ ಪವರ್ಸ್ ಅದು. ವಿಜ್ಞಾನ ಅಂದರೆ ಅದು ಸಹ ಒಂದು ಪವರ್ಸು, ಅದಕ್ಕೆ ಇನ್ಸ್ಟ್ರೂಮೆಂಟ್ ಇರುತ್ತೆ, ಜ್ಞಾನಕ್ಕೆ ಇನ್ಸ್ಟ್ರೂಮೆಂಟ್. ಹಾಗಾಗಿ ಜ್ಞಾನವನ್ನು ಮತ್ತು ವಿಜ್ಞಾನ ಎರಡು ಕಾಲಿದ್ದಂಗೆ, ಒಂದು ಕಾಲಲ್ಲಿ ನಡೆದ್ರೆ ಕುಂಟಾಗ್ತೀರಿ ನಾವು. ಎರಡಕ್ಕೂ ನಾವು ಮಹತ್ವವನ್ನು ಕೊಡಬೇಕು. ಈ ರೀತಿಯಲ್ಲಿ ಪ್ರತಿಯೊಬ್ಬರು ಈ ಒಂದು ಏನು ದಾರದ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಯಾರ್ಯಾರಿಗೆ ಹೊಟ್ಟೆ ನೋವ್ತಾ ಇದೆ, ಯಾರ್ಯಾರಿಗೆ ಕತ್ತು ನೋವು, ತಲೆನೋವು, ಮತ್ತು ಯಾರಿಗೆ ಸೊಂಟ ನೋವ್ತಾ ಇದೆ, ಕಾಲುಗಳು ನೋವ್ತಾ ಇದೆ, ಈ ಒಂದು ಒಳ್ಳೆ ಅದ್ಭುತವಾದ ಒಂದು ತಂತ್ರವನ್ನು ಮನೆಯಲ್ಲೇ ಮಾಡಿಕೊಂಡು ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಧೈರ್ಯದಿಂದ ನಾವು ಜೀವನವನ್ನು ಮುನ್ನುಗ್ಗಿಸೋಣ. ಮಿಲ್ಟ್ರಿಯವ್ರ ಥರ ನಾವು ಸಹ ಎಲ್ಲದರೊಳಗೂ ಅಲರ್ಟ್ ಆಗೋಣ. ಯಾಕೆ ಅಂದರೆ ದೇವರು ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಾಳೆ.
ಆ ಆಪರ್ಚುನಿಟಿನ ಉಪಯೋಗ ಮಾಡಿಕೊಂಡು ಈ ಲೋಕದಲ್ಲಿ ಸಕಲ ವಿಧವಾದ ಸುಖವನ್ನು ನಾವು ಅನುಭವಿಸಿ ಪರಲೋಕದಲ್ಲೂ ಆ ದೇವಿಯ ಒಂದು ಸಾನ್ನಿಧ್ಯಕ್ಕೆ ನಾವು ಹೋಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನಿವತ್ತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.